Hi guys, welcome back to new video. ಇವತ್ತು ನಾವಿಬ್ಬರು ಇಷ್ಟು ರೆಡಿಯಾಗಿ ಇಷ್ಟು ಕತ್ಲಲ್ಲಿ ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬನ್ನಿ, ಇವಾಗ ಟೈಮ್ ಬಂದ್ಬಿಟ್ಟು ಒಂದು 5 ಗಂಟೆ ಆಗಿದೆ. ನಾವು ಎಲ್ಲಿ ಹೋಗ್ತಿದ್ದೀವಿ ಏನೋ ಅನ್ನೋ ಸರ್ಪ್ರೈಸ್ ಆಗೇ ಇರಲಿ. ಇಲ್ಲಿಂದ ಹೊರಟು ಬೈಕ್ ತೊಗೊಂಡು ಹೋಗ್ಬೇಕು. ಹೊರಟು ಆ ಲೊಕೇಶನ್ಗೆ ಹೋಗ್ಬೇಕಾದ್ರೆ ಅರ್ಧ ಏನಾದ್ರು ಸೀನ್ಗಳು ಸಿಕ್ಕಿದ್ರೆ ಅಲ್ಲೂ ಮಾತಾಡ್ತಾ ವಿಡಿಯೋ ನೋಡ್ತಾ ಇರ್ರಿ. ಹೋಗೋಣ ಬನ್ನಿ, ಸರಿನಾ? ಬರ್ರಿ, ಏನಾದ್ರು ಹೇಳ್ತೀನಿ ನೋಡ್ರಿ.
ಏನಿಲ್ಲಪ್ಪ.
ಇಲ್ಲಿಂದ ವ್ಯೂ ಯಾವ ಥರ ಇದೆ ಸಕ್ಕತ್ತಾಗಿ ಅಂತ. ಸೂರ್ಯ ಉದಯಿಸ್ತಾ ಇದ್ದ, ಅಂದರೆ ಸೂರ್ಯ ಎಂತ ಅಂತಾರೆ ಪಾಪ ಅದಕ್ಕೆ, ಸೂರ್ಯ ಹುಡ್ತಾ ಇದ್ದ, ಸೂರ್ಯೋದಯ, ಸೂರ್ಯ ಹುಡ್ತಾ ಇದ್ದ ಅಷ್ಟರೊಳಗೆ ಮೋಡ ಅಡ್ಡ ಬಂದ್ಬಿಡ್ತು.
ಸೂರ್ಯೋದಯ.
ಗೈಸ್, ಮತ್ತೊಂದು ವಿಚಾರ, ಈ ಹೂ ಯಾರು ನೆಟ್ಟರೋ ಅವ್ರಿಗೆ ಕೊಡ್ಬೇಕಣ್ರಿ ಅವಾರ್ಡು. ಈ ಗಿಡನ ಅಲ್ಲಿಂದ ನೋಡ್ಕೊಂತಾನೆ ನೋಡ್ಕೊಂತಾನೆ ಬಂದ್ವಿ, ನೋಡ್ಕೊಂತಾನೆ ಬಂದ್ವಿ, ನೋಡ್ಕೊಂತಾನೆ ಬಂದ್ವಿ.
ಒಂದೇ ಒಂದ್ ಗಿಡದಾಗ ಒಂದ್ ಗಿಡದಾಗ ಹೂ ಬಿಟ್ಟಿಲ್ಲ ಅಂತ ಇಲ್ಲ, ಅಷ್ಟ್ ಚೆನ್ನಾಗ್ ಬೆಳೆದಾರ ಮಾತ್ರ.
ಆಮೇಲೆ
ಆಮೇಲೇನು, ಆಮೇಲೆ ನಂಗೆ ಬಹಳ ಖುಷಿ ಆಗ್ತೈತಿ.
ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ, ಎಷ್ಟು ದೂರ ಇರ್ಬೋದು ಪಾಪ?
31 ಕಿಲೋಮೀಟರ್.
ಎಷ್ಟು?
31.
31. ನೀವು ಇದನ್ನ ಗಮನಿಸ್ರಿ, ಇದು ಎಂಥ ಮರ ಅಂತ ಹೇಳಿ ಹೇಳ್ರಿ. ಎಂಥ ಮರನೇ ಪಾಪ ಇದು?
ಏನ್ ಮರ?
ಎಂಥ ಮರ ಹೇಳ ಗೈಸ್?
ನೇರಳೆ ಮರ.
ಇದು ಗೇರ್ ಮರ. ಯಾರ್ಯಾರಿಗೆ ಎಷ್ಟೋ ಜನರಿಗೆ ಗೊತ್ತಿರ್ತದೆ ಗೇರಣ್ಣಿನ ಮರ ಇದು. ಗೋಡಂಬಿ ಗೋಡಂಬಿ ಇರ್ತೈತಲ್ಲ ಅದ್ರದ್ದು. ನಮ್ಮ ಕಡೆ ಎಲ್ಲ ನಾವು ಗೇರ್ ಮರ ಅಂತು, ನಿಮ್ಮ ಕಡೆ ಎಲ್ಲ ಏನಂತೀರ ಅಂತೇಳಿ ಕಮೆಂಟ್ ಮಾಡ್ರಿ. ನಮ್ಮ ಕಡೆ ಎಲ್ಲ ಈ ಥರ ಸಣ್ಣ ಸಣ್ಣ ತೆಂಗಿನ ಮರ ಎಲ್ಲಾರು ಯಾರ್ದಾರು ತೋಟದಲ್ಲಿ ಈ ಥರ ಏನಾರು ಬೇಲಿ ಇಲ್ದಂಗೆ ಸಿಕ್ತು ಅಂದರೆ ಅವು ನಾಳೆ ದಿವಸ ಮರನೇ ಇರಲ್ಲ, ಮರನೇ ಕಿಡ್ನಾಪ್ ಮಾಡ್ಬಿಡ್ತಾವ. ಇಲ್ಲಿ ಯಾರು ಮುಟ್ಟಲ್ಲ ಅನ್ಸತ್ತೆ ಪಾಪ, ಸಣ್ಣ ಸಣ್ಣ ಹುಡ್ರು ಇರ್ಬೇಕು ಈ ಕಡೆ.
ಎಲ್ಲ ನಿಮ್ ತರಾನೇ ಇರ್ತಾರೇನು?
ಏನ
ಎಲ್ಲ ನಿಮ್ ತರಾನೇ ಇರ್ತಾರ?
ಅಂದರೆ ನಾವು ಕಳ್ಳರು ಅಂತ ಹೇಳ್ತಾ ಇದೀಯಾ?
ನಾ ಹೇಳಿಲ್ಲ.
ನಾವು ನಮ್ಮ ಲೊಕೇಶನ್ಗೆ ಇವಾಗ ತಲುಪಿದೀವಿ. ಚಳಿ ಅಂದರೆ ಚಳಿಯಪ್ಪ, ಇಲ್ಲಿ ಇವಾಗ ಚಳಿ ಜಾಸ್ತಿ ಆಗೈತೆ. ಎಲ್ಲಿದ್ದೀವಿ ಏನು ಅಂತೇಳಿ ಆ ಕಡೆ ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ. ನಾವು ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಯಾವ ದೇವಸ್ಥಾನ ಏನು ಅಂತೇಳಿ ಮುಂದೆ ಹೇಳ್ತಾ ಹೋಗ್ತೀನಿ, ಸರಿನಾ? ಅಲ್ಲಿವರೆಗೂ ನೋಡ್ತಾ ಇರಪ್ಪ, ಫುಲ್ ಚಳಿ. ನಾವು ಇವಾಗ ಬಂದಿರೋದು ಆದಿಚುಂಚನಗಿರಿ. ಆದಿಚುಂಚನಗಿರಿಗೆ ಬಂದಿದ್ದೀವಿ. ಇದು ನಮ್ಮ ಮನೆ ದೇವರು. ಇದ್ರ ಬಗ್ಗೆ ನಿಮ್ಗೆಲ್ಲ ಹೇಳ್ತಾ ಹೋಗ್ತೀನಿ ಬರ್ರಿ. ಇದು ನಾನು ಇಲ್ಲಿಗೆ ಇವಾಗ ಬರ್ತಾ ಇರೋದು ಎರಡನೇ ಸಲ ಅಷ್ಟೇ. ಇವಳು ಬರ್ತಾ ಇರೋದು ಫಸ್ಟ್ ಟೈಮ್ ಅಷ್ಟೇ ಇವಳು ಬರ್ತಾ ಇರೋದು.
ನಾನ್ ಬರ್ತಾ ಇರೋದು ಫಸ್ಟ್ ಟೈಮ್.
ಇನ್ನು ನಾನು ಎರಡನೇ ಸಲ ಬರ್ತಾ ಇರೋದು. ಒಂದನೇ ಸಲ ಬಂದಿದ್ದು ನಾನು ಓದಿರೋ ಸ್ಕೂಲಿಂದ ಕರ್ಕೊಂಬಂದಿದ್ರು. ಇವಾಗ ನಾವು ಇಲ್ಲಿಂದ ಬಂದಿರೋದು. ನಾನು ಬಂದಾಗ ಇದೆಲ್ಲ ಇನ್ನೂ ಕಟ್ಟಿರಲಿಲ್ಲ, ಇವಾಗ ಕಟ್ತಾ ಇದ್ದಾರೆ ಹೊಸ್ದಾಗಿ. ಇಲ್ಲಿ ಇದು ಬಂದ್ಬಿಟ್ಟು ಮೆಟ್ಲು ಹತ್ಕೊಂಡು ನಾವು ಹೋಗ್ಬೇಕು ಈಗ ಬೆಟ್ಟಕ್ಕೆ ಹೋಗೋ ದಾರಿ ಇದು, ಗುಡ್ಡಕ್ಕೆ. ಇಲ್ಲಿಂದ ಹಿಂಗೆ ನೋಡಿದ್ರೆ ಇದು ಮೇಯ್ನ್ ದೇವಸ್ಥಾನ ನಮ್ಮದು, ನಮ್ಮ ಮನೆದೇವ್ರಿದು ಕಾಲಭೈರವ ಸ್ವಾಮಿ ಬಂದ್ಬಿಟ್ಟು. ಇಲ್ಲಿ ಹಾಕಿದ್ದಾರೆ ನೋಡಿ, ಶ್ರೀ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿ ಅಂತ ಹೇಳಿ. ಇದು ನೋಡಿ ಎಂಟ್ರೆನ್ಸು, ಇಷ್ಟು ದೊಡ್ಡ ಬಾಗಿಲು ದ್ವಾರ ಮಾಡಿದ್ದಾರೆ. ಇಲ್ಲಿಂದ ಹೋಗ್ಬೇಕು. ನಾನು ಬರ್ತಾ ಇರೋದು ಇದು ಎರಡನೇ ಟೈಮ್. ಒಂದ್ಸಲ ನೋಡ್ಕೊಂಬಿಡ್ರಿ. ಒಳಗಡೆ ವೀಡಿಯೋ ಮಾಡ್ಬೋದೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ಹೋಣ.
ಗೈಸ್ ಏನು ಗೊತ್ತಾ, ನಾನು ಇವ್ರದ್ದೇ ಒಂದು ಬ್ರ್ಯಾಂಚ್ ಇದೆ ಶಿವಮೊಗ್ಗದಲ್ಲಿ, BGS ಅಂತ ಹೇಳಿ ಸ್ಕೂಲು, ಶರಾವತಿ ನಗರ ಶಿವಮೊಗ್ಗದಲ್ಲಿ ನಾನು ಓದಿದ್ದು. ಆವಾಗ ನಮ್ಮನ್ನ ಇಲ್ಲಿ ಕರ್ಕೊಂಬಂದಿದ್ರು. ಒಂದು ಫಂಕ್ಷನ್ ಇತ್ತು ಆವಾಗ, ಚುಟುಕುಗಳು ಯಾರು ಬರೀತಾರೆ, ಆಮೇಲೆ ಯಾರು ಮಾತಾಡ್ತಾರೆ, ಕತೆಗಳನ್ನ ಯಾರು ಹೇಳ್ತಾರೆ, ಆ ಥರ ಸೆಲೆಕ್ಟ್ ಮಾಡಿದರು. ಆವಾಗ ನನ್ನ ಸೆಲೆಕ್ಟ್ ಮಾಡಿ ಕರ್ಕೊಂಬಂದಿದ್ರು. ಆವಾಗ ಇಲ್ಲಿಗೆ ಬಂದಿದ್ದು ನಾನು. ಆವಾಗಲೇ ಗೊತ್ತಾಗಿದ್ದು ಇದು ನಮ್ಮ ಮಂದೆಯವರು. ಶಿವಮೊಗ್ಗದಲ್ಲಿ ಕೂಡ ಒಂದು ದೇವಸ್ಥಾನ ಇದೆ ಇವ್ರದ್ದು, ಕಾಲಭೈರವ ಸ್ವಾಮಿದು. ಆವಾಗಲೇ ನನಗೂ ಗೊತ್ತಾಗಿದ್ದು. ಆವಾಗ ಇಲ್ಲಿಗೆ ಬಂದು ಒಂದು ಸಲ ನೋಡ್ಕೊಂಡು ಹೋಗಿದ್ದು, ಮತ್ತೆ ಯಾವತ್ತೂ ಬರೋಕ್ಕೆ ಆಗಿರಲಿಲ್ಲ. ಇವಾಗ ಕಾಲ ಕೂಡಿ ಬಂದಿದೆ, ಅದಕ್ಕೋಸ್ಕರ ನಾನು ಮತ್ತು ಮಾನಸ ಇಬ್ಬರು ಬಂದಿದ್ದೀವಿ. ಇವಳನ್ನ ಕರ್ಕೊಬಂದಿನಿ ಇಲ್ಲಿಗೆ. ನಮ್ಮ ಅಮ್ಮನೂ ಹೋದ ಸಲ ಒಂದು ಟ್ರಿಪ್ ಇತ್ತು, ಟ್ರಿಪ್ಪಿಗೆ ಬಂದಾಗ ಬಂದೋಗಿದ್ದಾರೆ, ಸಂಘದ ಕಡೆಯಿಂದ ಟ್ರಿಪ್ ಇತ್ತು. ನಮ್ಮ ಅಪ್ಪಾಜಿ ಒಂದು ನೋಡಿಲ್ಲ, I think ನೋಡಿಲ್ಲ ಅನ್ಸುತ್ತೆ ಅಪ್ಪಾಜಿ.
ಯಾರು?
ನಮ್ಮ ಅಕ್ಕನೂ ನೋಡಿಲ್ಲ, ಕರೆಕ್ಟ್. ನಮ್ಮ ಅಕ್ಕ ಅಪ್ಪಾಜಿ ನೋಡಿಲ್ಲ ಇಲ್ಲಿ ದೇವಸ್ಥಾನನ. ಇವಾಗ ಗೈಸ್ ಏನು ಗೊತ್ತಾ, ತಿಂಡಿ ತಿಂದ್ಬಿಟ್ಟು ನಾವು ಇಲ್ಲಿ betta ಐತಲ್ಲ ಮೇಲೆ, ಈ betta ಹತ್ತಕ್ಕಾದರೆ ಟ್ರೈ ಮಾಡೋಣ. ಹತ್ತಕ್ಕೆ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹತ್ತಣ, ಸರಿಯಾನೇ? ಇವಳಿಗೆ ಹತ್ತಕ್ಕಾಗಲ್ಲ, ಯಾಕಂದರೆ ಸೀರೆ ಉಟ್ಕೊಂಬಂದಾಳಲ್ಲ, ಆಲ್ಮೋಸ್ಟ್ ಅಲ್ಲಿ ಹತ್ತೋದಕ್ಕೆ ಕಷ್ಟನೇ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಗೈಸ್ ಮತ್ತೇನು ಗೊತ್ತಾ, ಈ ಚಿಕ್ಕ ಚಿಕ್ಕ ಮಕ್ಕಳು ನೋಡ್ತಾ ಇದ್ರೆ ಏನನ್ಸುತ್ತೆ ಅಂದರೆ, ನಾವು ಕೂಡ ಅಲ್ಲಿ ಓದ್ತಾ ಇದ್ವಲ್ಲ ಶಿವಮೊಗ್ಗದಲ್ಲಿ, ಬೆಳಗ್ಗೆ 5 ಗಂಟೆಗೆ ಎದ್ದ ತಕ್ಷಣ ನಾವು ನೀಟಾಗಿ ಸ್ನಾನ ಮಾಡಿ ಕಾಲಭೈರವ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುತ್ಕೊಂಡು ಭಜನೆ ಮಾಡಬೇಕಿತ್ತು. ಅಂದರೆ ಪಾಪ ಹಿಂಗೆ ಹೇಳ್ತೀನಿ ಅಂತಲ್ಲ, ನಮ್ಮಿಬ್ಬರು ಸರ್ಗಳಿದ್ರು ಭಜನೆ ಮಾಡಿಸೋರು, ಹಾಡು ಹೇಳ್ಕೊಡ್ತಿದ್ರಲ್ವ, ಅವ್ರಿಬ್ರಿಗೂ ಕಣ್ ಕಾಣಿಸ್ತಾ ಇರಲಿಲ್ಲ. ಆದರೂ ಸಖತ್ತಾಗಿ ನಮಗೆ ಹಾಡನ್ನ ಹೇಳ್ಕೊಡ್ತಾಯಿದ್ರು. ಭಜನೆನ ನಾವು ಮಾಡ್ತಾಯಿದ್ವಿ ಕಾಲಭೈರವ ಸ್ವಾಮಿ ಬಗ್ಗೆ, ಆಮೇಲೆ ಎಲ್ಲ ದೇವ್ರ ಸಾಂಗ್ಗಳು ಏನೇನಿದಾವೆ ಎಲ್ಲ ಒಂದು ನೋಟ್ಸ್ ಮಾಡ್ಕೊಂಡಿದ್ವಿ, ನೋಟ್ಸಲ್ಲಿ ಬರ್ದಿಟ್ಕೊತ ಇದ್ವಿ. ಆದರೆ ಈಗ ನೋಟ್ಸ್ ಇಲ್ಲ, ಇವಾಗ ಹಾಡುಗಳು ಅಷ್ಟೊಂದು ನೆನಪಿಲ್ಲ. ಅದ್ರಲ್ಲಿ ನನಗೆ ಒಂದು ಸಾಂಗ್ ತುಂಬ ಇಷ್ಟ ದೇವ್ರದ್ದು, ಕಾಲಭೈರವ ಸ್ವಾಮಿದು, ದೇವರಾಜ್ಯ ಸೇವಮಾನ್ಯ ಪಾವನಾದ್ರಿ ಪಂಕಜಮ್ ಅಂತೇಳಿ ಒಂದು ಸಾಂಗ್ ಇದೆ. ಅದು ಸಖತ್ ಅಂದರೆ ಸಖತ್ತಾಗಿರ್ತಿತ್ತು ಆ ಸಾಂಗು, ಪೂರ್ತಿ ದೇವ್ರದ್ದು ಸ್ತೋತ್ರ ಅದು ಚೆನ್ನಾಗಿರ್ತಿತ್ತು. ಇವ್ರನ್ನೆಲ್ಲ ನೋಡ್ತಾಯಿದ್ರೆ ನಾವು ಹಿಂಗೆ ನಮಗೂ ಒಂದು ಶಾಲು ಪಂಚೆ ಕೊಡ್ತಾಯಿದ್ರು, ಉಟ್ಕೊಂಡು ಹೋಗಿ ಕುತ್ಕೊತಾ ಇದ್ವಿ. ನೋಡಿ BGS Balagangadharanatha ಸ್ವಾಮಿದೆ ಎಲ್ಲ ಕಡೆ ಹೆಸರಿರುತ್ತೆ ಇಲ್ಲಿ, ಯಾಕಂದರೆ ಅವರು ಇಲ್ಲಿ ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕೆಲಸನ ಮಾಡಿದ್ದಾರೆ, ಹಾಗಾಗಿ ಅವ್ರದನ್ನ ಇದನ್ನ ಹಾಕಿದ್ದಾರೆ. ಆಮೇಲೆ ನಿಮ್ಗೆ ಅಲ್ಲೆಲ್ಲ ಕಾಣಿಸ್ತೈತಲ್ಲ, ಎಲ್ಲ ಇವ್ರಿಗೆ ಸಂಬಂಧಪಟ್ಟಿದೆ. ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು, ಆಮೇಲೆ ಅಲ್ಲಿ ಕಟ್ತಾ ಇರೋದು ಎಲ್ಲದು ಈ ಕಡೆ ಎಲ್ಲ ಕಾಣೋದು. ಆ್ಯಕ್ಚುಲಿ ನಾವು ನಿನ್ನೆನೇ ಬಂದು ಇಲ್ಲಿ ಉಳ್ಕೊಂಡು ಇದನ್ನು ಮಾಡೋಣ ಅಂತ ಇದ್ವಿ, ಬಟ್ ಆಗಲಿಲ್ಲ ನಮಗೆ. ಅಲ್ಲೇ ಪಾಪ. ಅದಕ್ಕೆ ಬೈಕ್ ತೊಗೊಂಡು ಬಂದಿದ್ದೀವಿ, ಏನು ಭಾಳ ದೂರ ಇರಲಿಲ್ಲ ಬೈಕು.
ಸಡನ್ ಆಗಿ ಪ್ಲಾನ್ ಮಾಡಿದ್ದು, ಸಡನ್ ಆಗಿ ಪ್ಲಾನ್ ಮಾಡಿದ್ದಲ್ಲ, ಅದಕ್ಕೆ ಗೊತ್ತಾಗಿಲ್ಲ.
ಹಾಂ, ಅದಕ್ಕೆ ಯಾಕೆ ದೇವರು, ಅದೇ ದೇವ್ರು ನೋಡೋ ಭಾಗ್ಯ ಬೇಕು. ಯಾಕೆ ಮನಸ್ಸಿಗೆ ದೇವರು ಕರಿತಾ ಇತ್ತು ಬಾ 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 ಅಂತ, ಅದಕ್ಕೋಸ್ಕರ ಬಂದಿರೋದು. ಇಲ್ಲಿ ಗೈಸ್ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ದೇನೆ ಇರ್ಬೋದು. ಅಲ್ಲೊಬ್ರು ಇದ್ದಾರೆ ನೋಡಿ ಇಲ್ಲಿ, ಆ ಬೆಟ್ಟದ ತುದಿ, ಅಲ್ಲಿ ಹೋಗ್ಬೇಕು ಅಲ್ಲಿ. ಮತ್ತೊಂದು ವಿಚಾರ ಏನು ಗೊತ್ತಾ, ಇದ್ರ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ ಒಂದು ಮೂವಿನೇ ಇದೆ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಅಂತ ಹೇಳಿ. ನಿಮಗೆ ಗೊತ್ತಿಲ್ಲದೆ ಇರೋರು ನೋಡ್ರಿ, ಹೆಂಗೆ ಏನಾಗಿದ್ದು ಇಲ್ಲಿ ಮುಂಚೆ ಇತಿಹಾಸ ಏನಿತ್ತು, ಹಿಸ್ಟ್ರಿ ಎಲ್ಲದೂ ನಿಮ್ಗೆ ಗೊತ್ತಾಗತ್ತೆ. ನೋಡ್ರಿ ಒಂದ್ಸಲ ಬೇಕಾದರೆ. ಗೈಸ್, ಇದು ಚಂದ್ರಮೌಳೇಶ್ವರ ಸ್ವಾಮಿ ಸನ್ನಿಧಿ ಅಂತ ಹಾಕಿದ್ದಾರೆ. ಬಾ ಗೈಸ್, ಇವಾಗ ನಾವು ಏನು ಮಾಡೋಣ ಗೊತ್ತಾ, ಇದನ್ನೂ ಒಂದ್ಸಲ ನೋಡ್ಕೊಂಬಿಡ್ರಿ. ಹಂಗೆ ಇವಾಗ ಡೈರೆಕ್ಟಾಗಿ ನಾವು betta ಹತ್ತೋದಕ್ಕೆ ಹೋಗೋಣ ಬರ್ರಿ. ಇಲ್ಲಿ ನೋಡ್ತಾ ಇರ್ಬೋದು, betta ಹತ್ತೋದಕ್ಕೆ ಸ್ಟಾರ್ಟಿಂಗ್ ಮೆಟ್ಲು ಹಿಂಗಿದಾವೆ. ಮುಂದೆ ಹೆಂಗಿದೆ ಅಂತೇಳಿ ಹೋಗ್ತಾ ಹೋಗ್ತಾ ನೋಡ್ತಾ ಹೋಗೋಣ. ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಒಂದು ದೊಡ್ಡ ಗಣಪತಿ ಮೂರ್ತಿ ಒಂದು ಕೆತ್ತಿಟ್ಟಿದ್ದಾರೆ. ಕೈಮುಖ ಮಾನಸರ್ ಬಾಸ್ ಇದು ಗಣಪತಿ.
ಕಾಪಾಡಪ್ಪ.
ನೆಕ್ಸ್ಟ್ ಇಲ್ಲಿಂದ ಇವಾಗ ಹತ್ತ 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 ಹೋದರೆ ಏನೇನು ಸಿಗ್ತತಿ ಏನೇನು ಸಿಗಲ್ಲ ಎಲ್ಲ ನೋಡೋಣ. ಅಪ್ಪಣೆ ಇಲ್ಲದೆ ಪ್ರವೇಶ ಇಲ್ಲ ಅಂತ ಹಾಕಿರಿ ಇಲ್ಲೊಂದು ಕಡೆ. ಬರ್ರಿ, ಸ್ವಲ್ಪ ಮೆಟ್ಲು ಹತ್ತಿದಂಗೆ ನಮಗೆ ಸಿಕ್ಕಿದ್ದು ಬಸವಣ್ಣ. ಬಸವಣ್ಣನೆಲ್ಲ ನೋಡ್ಕೊಳ್ರಿ. ಮತ್ತು ಇಲ್ಲಿ ಕತೆಗಳಿದಾವಲ್ಲ, ಸಿಂಪಲಾಗಿ ನಾನು ಹೇಳ್ತಾ ಅರ್ಥ ಮಾಡಿಸ್ತಾ ಹೋಗ್ತೀನಿ. ಬನ್ನಿ
ನಾನು
ಬಾ, ನಿಧಾನಕ್ಕೆ ಬಾ. ಗೈಸ್, ಇಲ್ಲಿ ಗವಿಸಿದ್ದೇಶ್ವರ ಸ್ವಾಮಿ ದೇವಾಲಯಕ್ಕೆ ದಾರಿ ಅಂತ ಇತ್ತು. ಬಂದರೆ ಮೆಟ್ಲಿದೆ ಇಲ್ಲಿ. ವಾಪಸ್ ಹೋಗೋಣ ಇಲ್ಲಿಂದನೇ ಕೈ. ಇವಾಗ ಬೆಟ್ಟದ ಮೇಲೆ ಯಾರ್ಯಾರು ಇಲ್ಲ, ನಾನು ಮಾನಸ ಇಬ್ಬರೇ ಇವಾಗ ಹೋಗ್ತಾ ಇರೋದು, ಮತ್ತೆ ಯಾರೂ ಇಲ್ಲ ಇಲ್ಲಿ. ಇಷ್ಟು ಬೆಳಗ್ಗೆ ಯಾರು ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. ಈಗ ಇಬ್ಬರು ಸಿಕ್ಕಿದ್ರು ಅಣ್ಣಂದ್ರು, ಅವ್ರಂದರು ಯಾರೂ ಇಲ್ಲ ಮೇಲೆ, ನಾವಿಬ್ಬರೇ ಹೋಗಿ ಬಂದಿದ್ದು ಅಂತ ಅಂದರು. ಆಮೇಲೆ ಇಲ್ಲಿ ಚೈನ್ ಹಿಡ್ಕೊಂಡು ಕಬ್ಬಣ ಹಿಡ್ಕೊಂಡು ಹತ್ತೋದಿರುತ್ತೆ, ಸ್ವಲ್ಪ ನೋಡ್ಕೊಂಡು ಹೋಗಿ ಹುಷಾರು ಅಂತ ಅಂದರು. ಇಲ್ಲೇನೋ ಕತ್ತಲೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಬೋರ್ಡ್ ಹಾಕಿದ್ದಾರೆ, ಯಾವ ಕಡೆ ಅಂತ ಗೊತ್ತಿಲ್ಲ. ಆಮೇಲೆ ನೋಡಿ, ಇಷ್ಟು ಮೇಲ್ಗಡೆ ಕಬ್ಬಣ ತಂದು ಹಾಕಿದ್ದಾರೆ, ಎಷ್ಟು ಕಷ್ಟ ಆಗಿರ್ಬೇಡ. ಇಲ್ಲೇನೋ ಒಂದು ದಾರಿ ಇದೆ, ಇಲ್ಲೆಲ್ಲ ಕಲ್ ಕಲ್ ಕಟ್ಟಿಟ್ಟಿದ್ದಾರೆ. ನಮ್ಗೆ ಯಾಕೆ ಬರ್ರಿ, ಒಂದು ಸೀದಾ ದಾರಿಯಲ್ಲಿ ಹೋಗೋಣ, ಇರೋದೇ ಇಬ್ಬರೇ ಇದೀವಾ. ಮೊದಲೇ ನಂಗೆ ಧೈರ್ಯ ಕಡಿಮೆ.
ಇವ್ರು ನನ್ ಬಿಟ್ಬಿಟ್ಟು ಹೋಗ್ತಾ ಇದಾರೆ ಅಷ್ಟು ನಡೆಯಕ್ಕಾಗ್ತಾ ಇಲ್ಲ ಅಲ್ಲಿ.
ಬಾ ಬಾ ಹೋಗೋಣ. ಜೈ ಆಂಜನೇಯ, ಜೈ ಕಾಲಭೈರೇಶ್ವರ ಸ್ವಾಮಿ. ಇಲ್ಲಿ ದಾರಿ ಐತಿ ಐತಿ, ಇಲ್ಲಿ ಯಾರೋ ಮಾರ್ಕ್ ಹಾಕಿದ್ದಾರೆ, ಇಲ್ಲ ಅಂದರೆ ಗೊತ್ತಾಗಲ್ಲ. ಇಲ್ಲಿ ಬಾ, ಹಾಂ ಇಲ್ಲಿ ಮೆಟ್ಲಿದೆ ಬಾ. ಗೈಸ್, ಯಾರೋ ಮಾರ್ಕ್ ಹಾಕಿದ್ದಾರೆ, ಬಟ್ ಹೆಂಗೆ ಹೋಗೋದು ಏನು ಅಂತ ಗೊತ್ತಾಗ್ತಾಯಿಲ್ಲ.
ಓ, ಇಲ್ಲಿ ಕತ್ತಲೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ದೇವರಿದೆ, ಅದ್ರದ್ದು ಇದು ಇಲ್ಲಿ ಒಳಗಡೆ ಇದೆ. ಗೈಸ್, ಒಬ್ಬನೇ ಇದ್ದೀನಿ ಇವಾಗ, ಅವಳು ಹಿಂದೆ ಬೇರೆ ನಿಂತಿದ್ದಾಳೆ. ನನಗೆ ನಮ್ಮ ತಾಯಿನೇ ಅಷ್ಟೆಲ್ಲ ಮೀಟ್ರಿಲ್ಲ, ನನಗೆ ಮೊದಲೇ ಭಯ ಜಾಸ್ತಿ. ದೇವ್ರಿಗೆ ಇಲ್ಲಿಂದನೇ ಬೇಡ್ಕೊಂತೀವಪ್ಪ, ದೇವರೇ ಒಳ್ಳೇದು ಮಾಡೋ ಭಗವಂತ ಸ್ವಾಮಿ ಸತ್ಯನಾರಾಯಣ ಶನೇಶ್ವರ ಇಡ್ಗುಂಜಿ ಮಹಾಗಣಪತಿ ಲಕ್ಷ್ಮೀ ಸರಸ್ವತಿ ಕಪಡಪ್ಪ ತಾಯಿ ಅಂತ ಹೇಳಿ ಬೇಡ್ಕೊಂಡು ನಮ್ಮ ನಡೆ ಆ ಕಡೆ ಅಂತ ಹೇಳಿ ಇವಾಗ ಹೋಗೋಣ ಸ್ವಲ್ಪ, ಸರಿನಾ? ಭಯ ಆಗತ್ತೆ. ಹಾಂ, ಇಲ್ಲಿ ಅಲ್ಲೊಂದು ದಾರಿ ಇದೆ ಅಲ್ವಾ, ಮೋಸ್ಟ್ಲಿ ಅದೇ ದಾರಿ ಅನಿಸುತ್ತೆ. ಇವಾಗ ಅಲ್ಲೇ ಹೋಗೋಣ. ಸಿಂಪಲಾಗಿ ಇದ್ರ ಬಗ್ಗೆ ಒಂದು ಕತೆ ಇದೆ, ಆ ಕತೆನ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ. ನಾನು ಎಕ್ಸ್ಪ್ಲೇನ್ ಮಾಡೋದ್ರಕ್ಕಿನ್ನಲೂ ಚೆನ್ನಾಗಿ ನಿಮಗೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಅಂತ ಹೇಳಿ ಒಂದು ಮೂವಿನೇ ತೆಗ್ದಿದ್ದಾರೆ ಇದ್ರ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ.
ಅಲ್ಲ,
ಅದನ್ನ ನೀವು ನೋಡ್ಬಿಟ್ರೆ ಇನ್ನೂ ಒಳ್ಳೇದು.
ನೀವು ಹಂಗೆ ಜಾರ್ಕಿಂತ ಹೋದ್ರಲ್ಲ, ನಾನೇ
ಹಂಗಾರ್ಸ್ಬಾ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಅಂತ ಹೇಳಿ ತೆಗ್ದಿದ್ದಾರಲ್ವ, ಸರಿನಾ? ಅದ್ರ ಬಗ್ಗೆ ಸಿಂಪಲಾಗಿ ಹೇಳ್ತೀನಿ. ಇಲ್ಲಿ ಏನಕ್ಕೆ ಹೆಸರು ಬಂತು ಏನು ಎಲ್ಲದನ್ನು ನಾನು ಸಿಂಪಲಾಗಿ ಅರ್ಥ ಮಾಡಿಸ್ತೀನಿ ನಿಮಗೆ. ಏನಂದರೆ ಸ್ಟಾರ್ಟಿಂಗ್ ಕಾಲಭೈರವ ಸ್ವಾಮಿ ಹೆಂಗೆ ಹುಡ್ತು ಅಂತ ಅಂದರೆ, ಬ್ರಹ್ಮ ಮತ್ತು ವಿಷ್ಣು ನಾರದ ಅವರು ಒಂದು ಕ್ವಶನ್ ಕೇಳ್ತಾರೆ, ಯಾರು ಶ್ರೇಷ್ಠ ಅನ್ನೋ ಕ್ವಶನ್ ಬರುತ್ತೆ. ಅದಕ್ಕೋಸ್ಕರ ಬ್ರಹ್ಮ ಇದ್ದವ್ರು ನಾನೇ ಶ್ರೇಷ್ಠ ಅಂತಾರೆ. ಆ ಸಮಸ್ಯೆಗೆ ಒಂದು ಇದನ್ನು ಕರೀತಾರೆ, ಮೀಟಿಂಗ್ ಕರೀತಾರೆ. ಆ ಮೀಟಿಂಗಲ್ಲಿ ಬ್ರಹ್ಮ ಇದ್ದವ್ರು ಸಿಕ್ಕಾಪಟ್ಟೆ ವಾದ ಮಾಡಿಬಿಡ್ತಾರೆ ವಿಷ್ಣು ಮತ್ತು ಈಶ್ವರನ ಎದುರಿಗೆ. ಈಶ್ವರರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಟ್ಟು ಅವರು ಕಾಲಭೈರವ ಸ್ವಾಮಿನ ಸೃಷ್ಟಿ ಮಾಡ್ತಾರೆ. ಕಾಲಭೈರವ ಸ್ವಾಮಿ ಬಂದ್ಬಿಟ್ಟು ಕಿರುಬೆರಳು ಉಗುರಿಂದ, ಜಸ್ಟ್ ಕಿರುಬೆರಳು ಉಗುರಿಂದ ಬ್ರಹ್ಮಂದು 5ನೇ ತಲೆ ಇರುತ್ತಲ್ಲ, ಅದನ್ನ ತೆಗೆದು ಕಿತ್ತಾಕ್ಬಿಡ್ತಾರೆ. ಆವಾಗಲಿಂದ ಅವರಿಗೆ ಬ್ರಹ್ಮತ್ಯ ದೋಷ ಕೂಡ ಬರುತ್ತೆ. ಅಂದರೆ ಆ ತಲೆ ಏನಿರುತ್ತೆ ಅದು ಆ ಕಿರುಬೆರಳಿಗೆ ಅಂಟ್ಕೊಂಡ್ಬಿಡುತ್ತೆ, ರಕ್ತ ಅದರಿಂದ ಬಸಿತಾ ಇರುತ್ತೆ, ಸರಿನಾ? ಹಾಂ, ಅದು ಒಂದು ಕತೆ. ಇಲ್ಲಿ ಇದನ್ನ ಇಷ್ಟು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಏನಾಗತ್ತಪ್ಪ ಅಂತ ಅಂದರೆ, ಇದೇ ಟೈಮು ಸ್ವಲ್ಪ ಕಳೀತಾ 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 ಕಾಲಾನುಕ್ರಮೇಣ ಯುಗಗಳು ಮುಗಿತಾ ಮುಗಿತಾ ಚುಂಚ ಮತ್ತು ಕಂಚನ ಇಬ್ಬರು ರಾಕ್ಷಸರು ಸಿಕ್ಕಾಪಟ್ಟೆ ಸೈಕ್ ಮಾಡ್ತಾ ಇರ್ತಾರೆ. ಅಂದರೆ ಕಷ್ಟ ಕೊಡ್ತಾ ಇರ್ತಾರೆ ಜನರಿಗೆಲ್ಲ, ಸಮಸ್ಯೆಗಳು ಮಾಡ್ತಾ ಇರ್ತಾರೆ. ಮನುಷ್ಯರನ್ನೆಲ್ಲ ತಿನ್ನೋದು, ಆ ದನಕರುಗಳನ್ನೆಲ್ಲ ತಿನ್ನೋದು, ಈ ಥರ ಸಮಸ್ಯೆ ಮಾಡ್ತಾ ಇರ್ತಾರೆ. ಋಷಿಗಳೇನಾರು ತಪಸ್ ಮಾಡ್ತಾ ಇದ್ರೆ ಭಂಗ ಮಾಡೋದು, ಇಂಥ ಕೆಲಸ ಮಾಡೋದ್ರಿಂದ ಜನರಿಗೆ ತುಂಬ ಕಷ್ಟ ಇರುತ್ತೆ. ಋಷಿಗಳು ಹೋಗ್ಬಿಟ್ಟು ಈಶ್ವರರ ಹತ್ರ ಸಮಸ್ಯೆಗಳನ್ನ ಹೇಳ್ಕೊಂತಾರೆ. ಆ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಮತ್ತೆ ಕಾಲಭೈರವ ಸ್ವಾಮಿನ ಕರೆದ್ಬಿಟ್ಟು ಅವ್ರನ್ನ ವಧೆ ಮಾಡೋದಕ್ಕೆ ಆಜ್ಞಾಪಿಸ್ತಾರೆ ಈಶ್ವರ ಇದ್ದವರು. ಆವಾಗ ಚುಂಚ ಮತ್ತು ಕಂಚನ್ನ ಹುಡ್ಕೊಂಡು ಕಾಲಭೈರವ ಸ್ವಾಮಿ ಈ ಕ್ಷೇತ್ರಕ್ಕೆ ಬರುತ್ತೆ. ಬಂದ್ಬಿಟ್ಟು ಅವ್ರನ್ನ ವಧೆ ಮಾಡುತ್ತೆ. ಅದರಲ್ಲಿ ಚುಂಚುನ ಸಾಯಿಸತ್ತೆ, ಅವಾಗ ಕಂಚ ಒಬ್ಬ ಉಳ್ಕೊಂತಾನೆ. ಅವನದು ತಲೆಗೆ ಕೊಂಬಿರ್ತಾವಲ್ಲ, ಮುರಿದ ತಕ್ಷಣ ಅವನಿಗೆ ಆ ಅಹಂಕಾರ ಎಲ್ಲ ಹೋಗಿ ಅವನು ಸ್ವಾಮಿ ಎದುರಿಗೆ ಶರಣಾಗ್ತಾನೆ. ಶರಣಾಗ್ಬಿಟ್ಟು ತಪ್ಪಾಯಿತು ಮಾಡಿದ್ದು ಅಂತ ಕೇಳ್ಕೊಂಡಾಗ ಆಯಿತು ಅಂತ ಹೇಳಿ ಭೈರವೇಶ್ವರ ಸ್ವಾಮಿ, ಕಾಲಭೈರವ ಸ್ವಾಮಿ ಏನಾದರೂ ವರ ಬೇಕಂತ ಕೇಳೋ ಅಂತಾರೆ. ಸತ್ತೋಗಿರ್ತಾನಲ್ವಾ, ಚುಂಚುನ್ಗೋಸ್ಕರ ಈ ಕ್ಷೇತ್ರಕ್ಕೆ ಚುಂಚನಗಿರಿ ಅಂತ ಹೇಳಿ ಹೆಸರು ಇದು ಬರುತ್ತೆ. ಚುಂಚನಕಟ್ಟೆ ಅಂತ ಕರೀತಾರೆ, ಚುಂಚನಗಿರಿ ಆಗತ್ತೆ. ಆಮೇಲೆ ಕಂಚನ ನಿನಗೇನು ಬೇಡವಾ ಅಂತ ಕೇಳಿದಾಗ ಅವ್ರು ಕೇಳ್ತಾರೆ, ಕಂಚ ಇದ್ದವನು ಕೇಳ್ತಾನೆ ಕಾಲಭೈರವ ಸ್ವಾಮಿಗೆ, ಬೆರಳಲ್ಲಿ ಏನಕ್ಕೆ ಈ ಥರ ರಕ್ತ ಸೋರ್ತಾ ಇದೆ ಮತ್ತು ತಲೆ ಏನು ಅಂಟ್ಕೊಂಡಿದೆ ಅಂತ ಕೇಳಿದಾಗ ನಡೆದಿರೋ ಘಟನೆನ ಕಾಲಭೈರವ ಸ್ವಾಮಿ ಹೇಳ್ತಾರೆ, ಬ್ರಹ್ಮತ್ಯ ದೋಷದಿಂದ ಇದಾಗಿದೆ ಅಂತ ಹೇಳಿ. ಆವಾಗ ಇವ್ರು ಏನು ಮಾಡ್ತಾರೆ ಅಂತ ಅಂದರೆ, ಕಂಚ ಇದ್ದವನು ಶ್ವಾನನ ರೂಪ ತಾಳಿ ಅದಕ್ಕೆ ಬಾಯಿ ಹಾಕಕ್ಕೆ ಹೋಗ್ತೈತಿ ಆ ತಲೆಬುರುಡೆಗೆ. ಅವಾಗ ಬ್ರಹ್ಮ ಇದ್ದವನು, ಬ್ರಹ್ಮ ಅಂದರೆ ಒಂದು ಶ್ರೇಷ್ಠ ವ್ಯಕ್ತಿ ಥರ ಅವ್ನು ಭಾವಿಸ್ಕೊಂತ ಇರೋದ್ರಿಂದ, ಬ್ರಾಹ್ಮಣರು ಅಂದರೆ ಶ್ರೇಷ್ಠ ಅನ್ನೋ ರೇಂಜಲ್ಲಿ ಇರೋದ್ರಿಂದ ಒಂದು ಶ್ವಾನದಿಂದ ನನ್ನ ರಕ್ತ ಅಥವಾ ನನ್ನ ದೇಹಕ್ಕೆ ತಾಗಿದ್ರೆ, ಆ ತಲೆಗೆ ತಾಗಿದ್ರೆ ಮೈಲಿಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ವಾಪಸ್ ತಗೊಂತಾನೆ. ಬ್ರಹ್ಮತ್ಯ ದೋಷ ಕಾಲಭೈರವ ಸ್ವಾಮಿಗೆ ಹೋಗುತ್ತೆ, ಅಂದರೆ ಆ ಕಿರುಬಳಲ್ಲಿದ್ದಂಥ ಇದು ಹೋಗುತ್ತೆ. ಆಮೇಲೆ ಅದೇ ಕಂಚ ಇದ್ದವನು ವಾಹನ ಆಗ್ತಾನೆ, ಆ ರಾಕ್ಷಸ ಇದ್ದವನು ಶ್ವಾನ ರೂಪ ತಾಳಿ ಕಾಲಭೈರವ ಸ್ವಾಮಿಗೆ ವಾಹನ ರೂಪದಲ್ಲಿ ಆಗ್ತಾನೆ. ಹಾಗೇನೆ ಚುಂಚ, ಅವ್ರ ತಮ್ಮ ಏನಿದ್ದ ಚುಂಚ, ಚುಂಚನ ಕಟ್ಟೆ ಚುಂಚನಗಿರಿ ಮಾಡ್ತಾರೆ ಅನ್ನೋ ಹೆಸರು ಬರುತ್ತೆ. ಅದಕ್ಕೋಸ್ಕರ ಇದನ್ನ ಚುಂಚನಗಿರಿ ಅಂತ ಕರೀತಾರೆ. ಇದು ನನಗೆ ಗೊತ್ತಿರೋದು, ನಿಮಗೆ ಪರ್ಫೆಕ್ಟಾಗಿ ಪಕ್ಕಾ ಗೊತ್ತಾಗಬೇಕು ಅಂತ ಅಂದರೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮೂವಿ ನೋಡ್ರಿ, ಮಸ್ತಾಗಿರುತ್ತೆ. ಅಂದರೆ ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಈ ಕ್ಷೇತ್ರದ ಬಗ್ಗೆ, ಏನಿತ್ತು ಏನಿಲ್ಲ ಅನ್ನೋದ್ರ ಬಗ್ಗೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಇವಾಗ ಆ ಕಡೆ ವ್ಯೂ ತೋರಿಸ್ತೀನಿ ನೋಡ್ರಿ. ನೋಡಿ, ನಾವಿನ್ನೂ ಪೂರ್ತಿ ಹತ್ತಿಲ್ಲ. ಇದು ದೇವಸ್ಥಾನ ಕಾಲಭೈರವ ಸ್ವಾಮಿದು. ಇದು ಇವಾಗ ಹೊಸ್ದಾಗಿ ಕಟ್ತಾ ಇರೋದು, ಕನ್ಸ್ಟ್ರಕ್ಷನ್ ಆಗ್ತೈತಿ. ಅದು ಬಂದ್ಬಿಟ್ಟು ಮೇಯ್ನ್ ದ್ವಾರ. ಇಲ್ಲಿ ಬಂದ್ಬಿಟ್ಟು ಊಟ ಎಲ್ಲ ಇದು ಮಾಡ್ತಾರೆ, ಊಟ ಹಾಕ್ತಾರೆ. ಆಮೇಲೆ ಅಲ್ಲಿ ಬಂದ್ಬಿಟ್ಟು ಅದು BGS ಏನಾದ್ರು ಫಂಕ್ಷನ್ ನಡೆದ್ರೆ, ಕನ್ವೆನ್ಷನ್ ಹಾಲ್ ಥರ ಫಂಕ್ಷನ್ ಏನಾದ್ರು ನಡೆದ್ರೆ ಅಲ್ಲಿ ಇದಾಗತ್ತೆ, ಆ ಥರ ಇದೆ. ಆಮೇಲೆ ಇಲ್ಲಿಂದ ವ್ಯೂ ನೋಡ್ತಾ ಇರಿ, ತುಂಬ ಚೆನ್ನಾಗಿದೆ ವ್ಯೂ. ಬರ್ರಿ, ಇದು ನಮ್ಮ ಮನೆದೇವರು. ನಾವು ಸುರ್ಗುಪ್ಪೆ ಅಂತ ಇದೆ ಊರು, ಯಾವಾಗಲೂ ಸುರ್ಗುಪ್ಪೆಗೆ ಹೋಗ್ತೀವಿ ಕಾಲಭೈರವ ಸ್ವಾಮಿ ದೇವಸ್ಥಾನ ನೋಡೋದಕ್ಕೆ. ಆದರೆ ಅಲ್ಲಿಂದ ಇಲ್ಲಿ ಬರೋದು ದೂರ ಆಗೋದ್ರಿಂದ ಅಲ್ಲೇ ಹೋಗ್ತಿದ್ವಿ. ಆದರೆ ಇವಾಗ ಗೊತ್ತಾಗಿದೆ, ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಮಾನಸ ಕೂಡ ಬಂದಿದ್ದಾಳೆ. ಮತ್ತೇನಾದರೂ ಹೇಳ್ತೀನಪ್ಪ?
ಏನಿಲ್ಲ, ನೆಕ್ಸ್ಟು ತುದಿವರೆಗೂ ಹತ್ತಕ್ಕಾಗಲ್ಲ ಯಾಕಂದ್ರೆ.
ಸರಿ ಗೈಸ್, ಅದೇ ಆಗಲ್ಲ ಅಂದರೆ ಇಲ್ಲಿ ಚೈನೆಲ್ಲ ಇಟ್ಕೊಂಡು ಹತ್ಬೇಕಂತ ಆಗಲ್ಲ. ಇನ್ನೂ ಕತೆಗಳಿದೆ ಸ್ನೇಹಿತರೆ ಇಲ್ಲಿ, ಅದೊಂದು ಪೂರ್ತಿ ಮೂವಿನೇ ಇದೆ. ಬಟ್ ನನಗೆ ಅಷ್ಟೊಂದು ನೆನಪಿಲ್ಲ, ನಾನು ನೋಡಿದ್ದು ತುಂಬ ಹಿಂದೆ. ಸೊ ನೋಡಿರಿ, ಇಲ್ಲಿಗೆ ಬರಬೇಕು ಅಂತೇಳಿ ಬಂದಿದ್ದು ನಮ್ಮ ಮಂದಿಯವರು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ, ನಿಮಗೂ ಗೊತ್ತಿರತ್ತೆ. ನಮ್ಮ ಭಾವನೆಗಳು ಹಂಗಿರ್ತವೆ. ನಾವು ಏನೇ ಬಿಟ್ಟರು ದೇವ್ರು ನಂಬೋದು ಮಾತ್ರ ಬಿಡಲ್ಲ. ಕೆಲವೊಬ್ಬರು ನಂಬೋದೇ ಇಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕೂ ಬರಲ್ಲ. ಸರಿ, ಇಳಿಯೋಣ ಪಾಪ ಈಗ. ಸರಿ ಗೈಸ್, ಕೆಳಗಡೆ ಇಳಿದ್ಬಿಟ್ಟು ವೀಡಿಯೋ ಮಾಡ್ತೀವಿ, ಬರ್ರಿ. ನೀವು ಕೈ ಮುಕ್ಕೊಳ್ರಿ, ನಿಮಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ.
ಇಲ್ಲಿ ಯಾಕೆ ಹಿಂಗ್ ಬಳೆ ಇದೆಲ್ಲ ಹಾಕಿರಿ ಯಾರಿಗಾದ್ರೂ ಗೊತ್ತಾ?
ನನಗೆ ಗೊತ್ತು, ಆದರೆ ಅರ್ಧಂಬರ್ಧ ಗೊತ್ತು, ಮತ್ತು ಪೂರ್ತಿ ಗೊತ್ತಿಲ್ಲದೆ ಅರ್ಧಂಬರ್ಧ ಗೊತ್ತಿತ್ತು ಮಾತಾಡೋದು ತಪ್ಪಾಗತ್ತೆ ಅಂತ ಹೇಳ್ತಾ ನನ್ನೆರಡು ಮಾತನ್ನ ನಾವು
ನೀವು ನನಗ್ ಮಾತ್ರ ಹೇಳ್ರಿ, ವಿಡಿಯೋದೆಲ್ಲ ಎಕ್ಸ್ಪ್ಲೈನ್ ಮಾಡೋದ್ ಬೇಡ.
ಅದಕ್ಕೆ
ಇದನ್ನ ನಂಗೆ ಮಾತ್ರ ಹೇಳಿ, ಅದ್ನ ಯಾಕೆ ಹಾಕ್ತಾರೆ ಅಂತ.
ಏನು ಇದು ಒಂದು ದೇವರ ಮೂರ್ತಿ. ನನಗೆ ಗೊತ್ತಿರೋ ಪ್ರಕಾರ ದೇವ್ರ ಮೂರ್ತಿ ಅಂದರೆ ದೇವ್ರ ಸ್ತಂಭ ಇದು
ವಿಡಿಯೋದಾಗ ಆಫ್ ಮಾಡ್ರಿ, ಕಡೆ ಗೊತ್ತಿಲ್ಲದೆ ಸುಮ್ಮನೆ.
ಗೈಸ್. ಮತ್ತು ನನಗೆ ಇಲ್ಲಿ ಇನ್ನೊಂದು ದೇವ್ರು ಸಿಕ್ಕಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಇದೆಯಲ್ವಾ, ಅದು ಹಾವಿನ ರೂಪ ತಾಳಿದ್ದು ಕಾಲಭೈರೇಶ್ವರ ಸ್ವಾಮಿ ಅವರು ಶಾಪ ಕೊಡ್ತಾರೆ. ಶಾಪ ಕೊಟ್ಟಿದ್ದು ಕಲ್ಲಿನ ಆಕಾರದಲ್ಲೇ ಹೆಡೆ ಎತ್ತಿದ್ದು ಹಾಗೆ ಕಲ್ಲಾಗ್ಬಿಡುತ್ತೆ.
ಅದು ಏನಕ್ಕೆ ಆಗತ್ತೆ ಅಂದರೆ, ಒಂದು ಸಲ ಈ ಬೆಟ್ಟಕ್ಕೆ, ಕಾಲಭೈರವ ಸ್ವಾಮಿ betta ಇದು ಆ್ಯಕ್ಚುಲಿ ಕಾಲಭೈರವ ಸ್ವಾಮಿ ಯಾವಾಗಲೂ ಇಲ್ಲೇ ಇರ್ತಾರೆ. ಆ ಬೆಟ್ಟಕ್ಕೆ ಅವರಿರೋ ಗುಹೆಗೆ ಇವರು ವೆಂಕಟರಮಣ ಸ್ವಾಮಿ ಅಂದರೆ ನಾರಾಯಣ ಸ್ವಾಮಿ, ತಿರುಪತಿ ಸ್ವಾಮಿ ಅಂತಲೇ ಇಟ್ಕೊಳ್ರಿ, ಎಲ್ಲ ಒಂದೇ ಅಲ್ಲ, ಒಂದೇ ದೇವ್ರ ತಾನೇ. ನಾರಾಯಣ ಸ್ವಾಮಿ ಬರುತ್ತೆ. ಬಂದಾಗ ಅಂದರೆ ಚಿನ್ನದ ರಥ ತಗೊಂಬಂದಿರುತ್ತೆ ಚೀಲದಲ್ಲಿ. ಅವರಿಬ್ಬರು ಆಡ್ತಾರೆ, ಪಗಡೆ ಹಿಂಗೆ ದಾಳನ ಕುಲುಕ್ಬಿಟ್ಟು ಆಡ್ತಾರಲ್ವ, ಆ ಆಟನ ಸ್ಟಾರ್ಟ್ ಮಾಡ್ತಾರೆ ಇಬ್ಬರು. ಅಂದರೆ ಉಳ್ಕೊಳ್ಳೋದಕ್ಕೆ ಜಾಗ ಕೇಳ್ತಾರೆ ಫಸ್ಟು ನಾರಾಯಣ ಸ್ವಾಮಿ ಗುಹೆ ಒಳಗಡೆ. ಓಕೆ ಅಂತ ಹೇಳಿ ಕಾಲಭೈರವ ಸ್ವಾಮಿ ದಾರಿನ ಕೊಡ್ತಾರೆ, ಅಂದರೆ ಜಾಗನ ಕೊಡ್ತಾರೆ. ಜಾಗ ಕೊಟ್ಟಾದ್ಮೇಲೆ ಏನಾಗತ್ತೆ ಅಂತ ಅಂದರೆ, ಜಾಗ ಕೊಟ್ಟಾದ್ಮೇಲೆ ಅದೇ ಒಂದು ಆಟ ಆಡೋಣ ಅಂತ ಹೇಳಿ ಆಟನ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಫಸ್ಟಿಗೆಲ್ಲ ಕಾಲಭೈರವ ಸ್ವಾಮಿ ಗೆಲ್ತಾರೆ. ಆಮೇಲೆ ಇವರು ನಾರಾಯಣ ಸ್ವಾಮಿ ಮೋಸ ಮಾಡಿಬಿಟ್ಟು ದಾಳ ಅವರು ಪವಾಡದಿಂದ ಮೋಸ ಮಾಡಿ ಇವ್ರನ್ನ ಎಲ್ಲದರಲ್ಲೂ ಸೋಲಿಸಿ, ಆ ಗುಹೆನೂ ಆಡ ಇಟ್ಟು ಗುಹೆದಲ್ಲೂ ಸೋಲಿಸಿ ಗುಹೆನೂ ಇವರೇ ತಗೊಂತಾರೆ. ಅವ್ರನ್ನ ಕಾಲಭೈರವ ಸ್ವಾಮಿನ ಹೊರಗಾಕ್ತಾರೆ. ಅವಾಗ ಇವ್ರಿಗೆ ಗೊತ್ತಾಗತ್ತೆ ಕಾಲಭೈರವ ಸ್ವಾಮಿಗೆ ಇವರು ನಾರಾಯಣ ಸ್ವಾಮಿ ಅನ್ನೋದು ಗೊತ್ತಾಗಿ ಏನಾದರೂ ಮಾಡ್ಬೇಕಲ್ಲ ಅಂತ ಇವ್ರಿಗೆ ಸಿಟ್ಟು ಬರುತ್ತೆ. ಮೋಸ ಮಾಡಿ ಗೆದ್ದಿರೋದಕ್ಕೆ ಕಾಲಭೈರವ ಸ್ವಾಮಿಗೆ ಸಿಟ್ಟು ಬಂದು ಮೋಸ ಮಾಡಿದ್ಯಾ ಅಂತೇಳಿ ಆ ಚಿನ್ನದ ರಥನ ತಗೊಂಡೋಗಿ ಇಲ್ಲೊಂದು ಸರೋವರ ಇದೆ, ಆ ಸರೋವರದಲ್ಲಿ ಮುಚ್ಚಿಡ್ತಾರೆ. ಅದು ಗೊತ್ತಾಗಿ ಇವರು ಯಾರು ನಾರಾಯಣ ಸ್ವಾಮಿ ಹುಡುಕ್ತಾರೆ. ಕಾಲಭೈರವ ಸ್ವಾಮಿ ಎಲ್ಲೂ ಸಿಗಲ್ಲ ಸಿಗಲ್ಲ ಸಿಗಲ್ಲ, ಆ ರಥ ಕೂಡ ಅವ್ರಿಗೆ ಸಿಗಲ್ಲ. ಆಮೇಲೆ ನಾರಾಯಣ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಹಾವು ಅದನ್ನ ಕರೆದ್ಬಿಟ್ಟು ಈ ರಥ ಹುಡ್ಕೋದಕ್ಕೆ, ಆ ಚಿನ್ನದ ರಥನ ಹುಡ್ಕೋದಕ್ಕೆ ಆಜ್ಞಾಪಿಸ್ತಾರೆ. ಅದು ಹುಡ್ಕತ್ತೆ ಹುಡ್ಕತ್ತೆ ಇನ್ನೇನು ಹುಡ್ಕತ್ತೆ ಅನ್ನೋದಕ್ಕೆ ಕಾಲಭೈರವ ಸ್ವಾಮಿ ಇದ್ದಿದ್ದು ಶಾಪ ಕೊಟ್ಬಿಡ್ತಾರೆ, ಕಲ್ಲಾಗಿ ಹೋಗು ಅಂತ ಹೇಳಿ. ಅದಕ್ಕೆ ಕಲ್ಲಾಗಿದೆ ಅಂತಲೂ ಇದೆ. ಅದನ್ನು ನಾನು ನಿಮ್ಗೆ ತೋರಿಸ್ತಿದ್ದೆ, ದೊಡ್ಡ ಕಲ್ಲು ಹಾವಿನ ಆಕಾರದಲ್ಲಿದೆ. ಬಟ್ ಅದು ಏನು ಮಾಡೋಕ್ಕೂ ನನಗೆ ಇವಾಗ ಸಿಕ್ಕಿಲ್ಲ, ಯಾಕಂದರೆ ನಾವು ಇವು ಹತ್ತಕ್ಕಾಗಿಲ್ಲ ಗುಡ್ಡನ. ಅದಕ್ಕೆ ನೀವು ಮೂವಿ ನೋಡಿರಿ, ಅದು ಆ ಮೂವಿದಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಗೈಸ್, ನೀವು ಮಾನಸರ ಅಣ್ಣನ ನೋಡಿಲ್ಲಲ್ಲ, ಬರ್ರಿ ಮಾನಸರ ಅಣ್ಣನ ತೋರಿಸ್ತೀನಿ ನಾನು ಇವತ್ತು. ಬೆಚ್ಚಿ ಬೀಳ್ಬೇಕು ನೀವು, ಆ ಥರ ಇದ್ದಾನೆ ಮಾನಸರ ಅಣ್ಣ. ಏನ ಪಾಪ ದಿನನಿತ್ಯ ನಿತ್ಯ ಇರ್ತಾನೆ ನೋಡ್ರಿ. ಇವನೇ ಮಾನಸರ ಅಣ್ಣ, ಬಕೆಟ್ ಹಿಡಿತಾವ್ ನೋಡ್ರಿ. ಮಾನಸರ ಅಣ್ಣ ಬಕೆಟ್ ಹಿಡಿತಾನೆ. ಮಾನಸ ಮಾನಸರ ಅಣ್ಣ, ಮಾನಸ ಮಾನಸರ ಅಣ್ಣ ಬಕೆಟ್ ಹಿಡಿತಾ ಇದ್ದಾನಲ್ಲ ಪಾಪ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಹೌದು.
ಬಾ,
ಅಣ್ಣ ಅಂದು ಕಡೆಗೆ ಯಾರು ಹುಡ್ಕೊಬಿಟ್ಟಾರ.
ಅದಕ್ಕೆ ನಾವೇನು ಮಾಡೋಕ್ಕೂ ಬರಲ್ಲ, ಅವ್ರವ್ರ ಹಣೆ ಬರ. ದೇವ್ರ ದರ್ಶನ ಎಲ್ಲ ಆಯಿತು. ಇಲ್ಲಿ ನೋಡ್ರಿ, ಇಲ್ಲೊಂದು ಗಂಟೆ ಹಾಕಿದ್ದಾರೆ. ಇದನ್ನ ಗಂಟೆ ಯಾವಾಗ ಯಾರು ಹೊಡಿತಾರೆ ಏನು ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಗಂಟೆ ಹಾಕಿದ್ದಾರೆ. ಮತ್ತು ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ಆರಾಮಾಗಿ ಕುತ್ಕೊಬೋದಪ್ಪ, ಎಲ್ಲ ಕಡೆ ಕುತ್ಕೊಬೋದು. ಬೇಕಾದ್ರೆ ಇದನ್ನ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ ನೋಡ್ರಿ. ಗಂಟೆ ಹೊಡೆಯೋರು ಯಾರು ಅಂತ ಗೊತ್ತಿಲ್ಲ ನನಗೆ, ಯಾರು ಹೊಡಿತಾರೋ ಏನೋ. ಹೋಗೋಣ ಬಾಪ. ಇವಾಗ ಜಸ್ಟು ಸ್ವಾಮಿ ದರ್ಶನ ಎಲ್ಲ ಮುಗೀತು, ಭಗವಂತನ ದರ್ಶನ ಆಗಿದೆ. ಈಗ ಇಲ್ಲಿಂದ ಇವಾಗ ನಮ್ಮ ನಡೆ ಮನೆಯ ಕಡೆ ಹೋಗೋಣ. ಸರಿ, ಸಲ ನೋಡ್ಕೊಂಬರ್ರಿ, ಬಾಯ್. ಸಿಕ್ಕಾಪಟ್ಟೆ ಸುಸ್ತಾಗ್ತೈತಿ ಅಲ್ಲೇ, ವಾ ಕಣ್ಣು ಯಾಕೆ ಉರಿತೈತಿ.